ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಡ್ರೆಸ್ ಟಾಪ್ ಕಟಿಂಗ್ ಯಾವ ರೀತಿ ಅಳತೆ ತೆಗೆದುಕೊಂಡು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಾವೇನು ಮಾಡಬೇಕಾಗುತ್ತೆ, ಅಳತೆ ಡ್ರೆಸ್ಸನ್ನು ತಗೊಬೇಕಾಗುತ್ತೆ. ಅದರಲ್ಲಿ ಮೂರು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನಾವು ಎಲ್ಲೆಲ್ಲಿ ಅಳತೆ ತೊಗೊಬೇಕು ಅಂದರೆ ನೋಡಿ, ಇಲ್ಲಿ ಚೆಸ್ಟ್, ಇಲ್ಲಿ ಬಂದು ಚೆಸ್ಟ್ ಬರುತ್ತೆ, ಈ ಲೈನ್ ಚೆಸ್ಟ್ ಬರುತ್ತೆ, ಇದು ಬಂದು ಸೊಂಟ, ಮತ್ತು ಇದು ಬಂದು ಹಿಪ್ ಲೈನ್. ಈ ಮೂರು ತುಂಬಾ ಇಂಪಾರ್ಟೆಂಟು. ಈ ಮೂರು ಲೈನ್ಗಳನ್ನು ನಾವು ಕರೆಕ್ಟಾಗಿ ನೋಡ್ಕೊಂಡ್ವಿ ಅಂದರೆ ನಾವು ಡ್ರೆಸ್ ಚೆನ್ನಾಗಿ ಬರುತ್ತೆ. ಈಗ ತೋರಿಸ್ತೀನಿ ನೋಡಿ. ಒಂದು ಡ್ರೆಸ್ ತೆಗೆದುಕೊಂಡಾಗ ಫಸ್ಟು ನಾವೇನು ಮಾಡಬೇಕಾಗುತ್ತೆ, ಟಾಪಿನ ಉದ್ದ ಎಷ್ಟು ಉದ್ದ ಇದೆ ಫಸ್ಟು ನೋಡ್ಕೊಳ್ಳಿ. ಶೋಲ್ಡರ್ ಸ್ಟಿಚ್ಚಿಂದ ಕರೆಕ್ಟಾಗಿದ್ದು ಯಾವುದೇ ಡ್ರೆಸ್ ಕೊಟ್ಟರು ಸರಿ, ಹಿಂಗೆ ನೀಟಾಗಿ ನೋಡ್ಕೊಳ್ಳೋಣ. ಇದು ಬಂದು ಮೂವತ್ತೆಂಟು ಉದ್ದ ಇದೆ. ಟಾಪಿನ ಉದ್ದ ಬಂದ ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ ಟೇಪು. ಟಾಪಿನ ಉದ್ದ ಬಂದು ಮೂವತ್ತೆಂಟು ಇಂಚು, ರೆಡಿ ಬಂದು ಮೂವತ್ತೆಂಟು ಇಂಚಿದೆ ಟಾಪಿನ ಉದ್ದ. ಮತ್ತೆ ಚೆಸ್ಟ್ ಬಂದು ಈ ಲೈನ್ ಏನಿದೆ, ಈ ಕಂಕ್ಳು ಕೆಳಗಡೆ ಸ್ಟಿಚ್ ಏನಿದೆ ಆಲ್ರೆಡಿ ಅಲ್ಲಿ ತಗೊಬೇಕಾಗತ್ತೆ. ಚೆಸ್ಟ್ ಬಂದು ಇಲ್ಲಿ ನೋಡ್ಕೊಳ್ಳೋಣ, ಇಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಹದಿನೇಳುವರೆ ಇದೆ, ಹದಿನೇಳುವರೆಲಿ ಅರ್ಧ ಮಾಡ್ಕೊಳ್ಳೋಣ. ಒಂಬತ್ತು ಒಂಬತ್ತು ನಾಲ್ಕಲಿ ಮೂವತ್ತಾರು, ತರ್ಟಿ ಸಿಕ್ಸ್ ಇದೆ ಸುತ್ತಳತೆಯ ಡ್ರೆಸ್ ಇದು. ಒಂಬತ್ತನ್ನು ತಗೊಬೇಕಾಗುತ್ತೆ, ಒಂದು ಭಾಗ ತಗೊಬೇಕಾಗುತ್ತೆ ಒಂಬತ್ತು. ಮತ್ತೆ ಇಲ್ಲಿ ಸೊಂಟ, ಸೊಂಟವನ್ನ ಯಾವ ರೀತಿ ತೆಗೆದುಕೊಳ್ಳೋದು ಅಂದ್ರೆ ಮೇಲಿನಿಂದ ತೆಗೆದುಕೊಬೇಕಾಗುತ್ತೆ. ಮೇಲಿನಿಂದ ಹನ್ನೆರಡು ಇಂಚು ಅಥವಾ ಹದಿಮೂರು ಇಂಚ್ಗೆ ನಮಗೆ ಸೊಂಟ ಅನ್ನೋದು ಲೆಂತ್ ಮೇಲೆ ಡಿಪೆಂಡ್ ಆಗುತ್ತೆ, ನೀವೆಷ್ಟು ಉದ್ದ ಇದ್ದೀರಾ ಅನ್ನೋದ್ರ ಬದ್ ಅನ್ನೋದಕ್ಕೆ. ಇಲ್ಲಿ ಒಂದು ಹನ್ನೆರಡು ಇಂಚ್ಗೆ ಸೊಂಟ ಸಿಗ್ತಾ ಇದೆ. ಅಂದರೆ ತುಂಬ ಹೈಟ್ ಇರೋರ್ಗಾದ್ರೆ ಹದಿಮೂರು ಇಂಚ್ಗೆ ತೊಗೊಬೋದು. ಇಲ್ಲಿ ಲೆಂತ್ ಕಡಿಮೆ ಇರೋದ್ರಿಂದ, ಇವರು ಕುಳ್ಳ ಇರೋದ್ರಿಂದ ಹನ್ನೆರಡು ಇಂಚ್ಗೆ ಸೊಂಟ ಬರ್ತಾ ಇದೆ, ಮೇಲಿನಿಂದ ಹನ್ನೆರಡು ಇಂಚು. ಮತ್ತೆ ಅಲ್ಲಿಂದ ತೆಗೆದುಕೊಂಡಾಗ ಸೊಂಟ ಎಷ್ಟಿದೆ ಕರೆಕ್ಟಾಗಿ ನೋಡ್ಕೊಳ್ಳಿ, ಹದಿನೈದು ಹದಿನೈದು ಇಂಚಿದೆ. ಹದಿನೈದರಲ್ಲಿ ಅರ್ಧ ಬಂದು ಸೊಂಟ ತೆಗೆದುಕೊಬೇಕಾದ್ರೆ ಏಳುವರೆ, ಹದಿನಾಲ್ಕು ಏಳುವರೆ ಬರುತ್ತೆ. ಇದು ಬಂದು ಏಳುವರೆ ತೆಗೆದುಕೊಬೇಕು. ಮತ್ತೆ ಹಿಪ್ಪು ಇಲ್ಲಿಂದ ಏನಿರುತ್ತೋ ಹಿಪ್ ಲೈನ್ ಇಲ್ಲಿ ಓಪನ್ ಇದೆಯಲ್ಲ ಅಲ್ಲಿಗೆ ಹಿಪ್ ತಗೊಬೇಕಾಗುತ್ತೆ. ಈಗ ಇಲ್ಲಿಂದ ಇಲ್ಲಿಗೆ ತೆಗೆದುಕೊಳ್ಳಿ, ಹನ್ನೆರಡು ಇಂಚ್ಗೆ ಹಿಪ್ ಲೈನ್ ಇದೆ, ಕಂಕ್ಳು ಕೆಳಗಡೆಯಿಂದ ಹಿಪ್ ಲೈನನ್ನು ತೆಗೆದುಕೊಳ್ಳಿ. ಮತ್ತೆ ಇಷ್ಟು ಒಂದೊಂದು ಅಳತೆಗೆ ಒಂದೊಂದು ಇದು ಇರುತ್ತೆ, ಆರ್ಮೋಲ್ ಇರುತ್ತೆ. ಕರೆಕ್ಟಾಗಿ ನಾನಿಲ್ಲಿ ಆರ್ಮೋಲನ್ನು ಸಿಕ್ಸ್ ಇಂಚಸ್ ನೋಡಿ, ಕರೆಕ್ಟಾಗಿ ಸಿಕ್ಸ್ ಇಂಚಸ್ ಆರ್ಮೋಲ್ ಇದೆ. ಇದು ಬಂದು ಆರ್ಮೋಲ್ ಅಷ್ಟನ್ನು ತೆಗೆದುಕೊಬೇಕು. ಈಗ ಯಾವ ರೀತಿ ತೋಳು ಬಂದು ಸಿಕ್ಸ್ಟೀನ್ ಕಾಮನ್ ಆಗಿ ಹದಿನಾರು ಇಂಚು ಇರುತ್ತಲ್ವಾ. ಈಗ ಇದನ್ನ ಯಾವ ರೀತಿ ತೆಗೆದುಕೊಳ್ಳೋದು, ಹಿಪ್ ಲೈನ್ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಹನ್ನೆರಡು ಇಂಚಿದೆ, ಇಲ್ಲಿಂದ ಹಿಪ್ ಲೈನ್ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡೋಣ. ನೋಡಿ, ಹಿಪ್ ಲೈನ್ ಬಂದು ಹದಿನಾರು ಇಂಚು ಅಲ್ಲ ಹದಿನಾರೂವರೆ ಐತೆ ಫ್ರೆಂಡ್ಸ್, ಹದಿನಾರೂವರೆ. ಅದರಲ್ಲಿ ಅರ್ಧ ಬಂದು ಎಂಟೂವರೆ, ಎಂಟೂವರೆ ತೊಗೊತೀನಿ. ಒಂದು ಪಾಯಿಂಟ್ ಎಂಟು ಕಾಲು ತೊಗೊಬೇಕಾಗಿತ್ತು, ಎಂಟೂವರೆ ತೆಗೆದುಕೊತೀನಿ. ಈಗ ತೆಗೆದುಕೊಳ್ಳೋಣ ಅಳತೆ. ಇದು ಬಂದು ಲೈನಿಂಗ್, ಲೈನಿಂಗನ್ನು ನಾನು ಎರಡು ಮೀಟರ್ ತೆಗೆದುಕೊಂಡಿದ್ದೀನಿ. ಮಧ್ಯಕ್ಕೆ ನೀವೇನು ಮಾಡ್ಕೊಳ್ಳಿ, ಕಟಿಂಗ್ ಮಾಡ್ಕೊಳ್ಳಿ.
ಮಧ್ಯಕ್ಕೆ ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಪಾರ್ಟ್ ಏನಿದೆ ಅಂದರೆ ಬ್ಯಾಕ್ ಪಾರ್ಟ್ ಏನಿದೆ, ಆ ಬ್ಯಾಕ್ ಪಾರ್ಟನ್ನು ನಾವೇನು ಮಾಡಬೇಕಾಗತ್ತೆ, ಹಾಫ್ ಇಂಚ್ ಮೇಲ್ಗಡೆ ಎತ್ ಹೈಟ್ ಮಾಡಬೇಕಾಗತ್ತೆ. ನೋಡಿ, ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಈಗ ಉದ್ದವನ್ನು ತೆಗೆದುಕೊಬೇಕಾಗತ್ತೆ. ಉದ್ದ ಬಂದು ತರ್ಟಿ ಏಯ್ಟ್, ಅದರಲ್ಲಿ ಎರಡು ಇಂಚ್ ಕಡಿಮೆ ಮಾಡ್ತೀನಿ. ಮೂವತ್ತೆಂಟು ಬೇಕಾಗಿರೋದಕ್ಕೆ ರೆಡಿ ಮೂವತ್ತೆಂಟು ಇಲ್ಲಿಂದ ಇಟ್ಕೊಂಡು ನಾನು ಎರಡು ಇಂಚ್ ಕಡಿಮೆ ಮಾಡ್ತೀನಿ. ಮೂವತ್ತೆಂಟರಲ್ಲಿ ಎರಡು ಇಂಚು ಮೂವತ್ತಾರು, ಮೂವತ್ತಾರಕ್ಕೆ ನಾನಿಲ್ಲಿ ಒಂದು ಲೈನನ್ನು ಹೇಳ್ಕೊತಾ ಇದ್ದೀನಿ. ಈಗ ನೀಟಾಗಿ ಎಷ್ಟು ಉದ್ದ ಬೇಕಷ್ಟು ಕಟ್ ಮಾಡಿಕೊಂಡೆ ನಾನು, ಉದ್ದ ಎಷ್ಟು ಬೇಕಾಗಿತ್ತು ಅಷ್ಟನ್ನು. ಈಗ ನೆಕ್ಕು, ಶೋಲ್ಡರ್, ಆರ್ಮೋಲ್ ಎಷ್ಟು ಬೇಕು ಅನ್ನೋದನ್ನು ನೀಟಾಗಿ ಇಟ್ಕೊಳ್ಳೋಣ. ತರ್ಟಿ ಸಿಕ್ಸ್ ಇದೆ ಸುತ್ತಳತೆಗಿದು. ಇಲ್ಲಿ ನಾನು ಈ ಥರ ನೋಡ್ಕೊತಾ ಇದ್ದೀನಿ, ಎಷ್ಟಿದೆ ನೋಡ್ಕೊಳ್ಳಿ. ಇಲ್ಲಿ ಹನ್ನೆರಡಿದೆ, ಹನ್ನೆರಡನ್ನೇ ಇಟ್ಕೊತಾ ಇದ್ದೀನಿ. ಎಷ್ಟಿದೆ ನೋಡ್ಕೊಳ್ಳಿ, ಶೋಲ್ಡರ್ ರೆಡಿ ಟು ಸ್ಟಿಚ್ ಎಷ್ಟಿದೆ ಹನ್ನೆರಡನ್ನ ಇಟ್ಕೊತೀನಿ. ಯಾಕಂದ್ರೆ ನೆಕ್ ಒಂದು ಸ್ವಲ್ಪ ಅಗಲ ಆಗುತ್ತೆ, ಹಂಗಾಗಿ ಹನ್ನೆರಡನ್ನ ಇಲ್ಲಿ ಆರನ್ನ ಇಟ್ಕೊತಾ ಇದ್ದೀನಿ. ಅದರಲ್ಲಿ ಅರ್ಧ ಆರು ಇಂಚು, ಆರು ಇಂಚನ್ನು ತೆಗೆದುಕೊಂತೀನಿ. ಆರು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತೆ ಇಲ್ಲಿ ಆರೂವರೆ, ಆರೂವರೆಗೆ ಬಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಆರ್ಮೋಲ್ ಡೌನಿಂಗ್ ಬಂದು ಆರೂವರೆ ತಗೊತಿದ್ದೀನಿ, ಯಾಕಂದರೆ ಹಾಫ್ ಇಂಚ್ ಸ್ಲೋಪಿಂಗನ್ನು ಕೊಡಬೇಕಾಗತ್ತೆ ನಾವು. ಇದನ್ನು ನೀಟಾಗಿ ಒಂದು ಲೈನ್ ಎಳ್ಕೊಳ್ಳಿ. ಇಲ್ಲಿ ನೆಕ್ಕನ್ನು ಬಂದು ನಾನು ಟು ಎರಡು ಕಾಲ್ವರೆಗೂ ತೆಗೆದುಕೊತೀನಿ ಫ್ರೆಂಡ್ಸ್, ಯಾಕಂದರೆ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಇಲ್ಲೂ ಕೂಡ ಹಾಫ್ ಇಂಚ್ ಹೋಗ್ಬಿಟ್ಟು ನಮ್ಗೆ ಇಷ್ಟು ರೆಡಿ ಸಿಗುತ್ತೆ. ಇಲ್ಲಿ ಬಂದು ಮೂರುವರೆ ರೆಡಿ ಸಿಗುತ್ತೆ. ಇದ್ರೊಳಗೆ ಎಷ್ಟು ಶೋಲ್ಡರ್ ಇದೆ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಇದರಲ್ಲೂ ಕೂಡ ಮೂರುವರೆನೇ ಇದೆ. ನೋಡಿ, ಇಲ್ಲಿ ಸ್ಟಿಚ್ ಇರೋದು, ಶೋಲ್ಡರ್ ಸ್ಟಿಚ್ ನೋಡಿ ಇಲ್ಲಿದೆ. ನೋಡಿ, ಕರೆಕ್ಟಾಗಿ ಮೂರುವರೆ, ನಮ್ಗೆ ಇಲ್ಲಿ ಕರೆಕ್ಟಾಗಿ ಆರು ಇಂಚ್ ತೆಗೆದುಕೊಂಡಿದ್ದೀನಲ್ಲ ಅದು ಕರೆಕ್ಟಾಗಿದೆ. ಮತ್ತು ಇಲ್ಲಿಂದ ಬಂದು ಒಂದೂವರೆ ಇಂಚ್ಗೆ, ಅಂದರೆ ಬ್ಯಾಕ್ ಪಾರ್ಟಿಗೆ ನಾನು ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಂದು ಮುಕ್ಕಾಲು ಇಂಚು, ಮತ್ತು ಇಲ್ಲಿ ಹಾಫ್ ಇಂಚು ನೀವು ಎಕ್ಸ್ಟ್ರಾ ಈ ಕಡೆಗೆ ತೊಗೊಬೇಕಾಗತ್ತೆ. ಫ್ರಂಟ್ ಪಾರ್ಟಲ್ಲಿ ನೀವು ದಯವಿಟ್ಟು ಈ ಥರನೇ ತೊಗೊಬೇಕು. ನಿಮ್ಗೆ ಅಕಸ್ಮಾತ್ ಗೊತ್ತಾಗ್ಲಿಲ್ಲ ಅಂದರೆ ಫ್ರೆಂಚ್ ಕರ್ವಲ್ಲೂ ನಾವೇನು ಮಾಡ್ಬೋದು, ತೊಗೊಬೋದು. ನೋಡಿ, ಇಲ್ಲಿ ನಾನು ಫ್ರೆಂಚ್ ಕರ್ವನ್ನು ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಒಳಗಡೆಯಿಂದ ನೀಟಾಗಿ ಹಾಕ್ಕೊಳ್ಳಿ.
ಇಲ್ಲಿ ಹಾಫ್ ಇಂಚ್ ನಾವು ಕಂಪಲ್ಸರಿ ಸ್ಲೋಪನ್ನು ತಗೊಬೇಕಾಗತ್ತೆ. ನೋಡಿ, ಈ ಥರ ಸ್ಲೋಪ್ ಕೊಟ್ಕೊಳ್ಳಿ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಸ್ಲೋಪ್ ಕೊಡಲೇಬೇಕು. ಮೇಲ್ಗಡೆ ಪಾರ್ಟ್ಗೂ ಅಷ್ಟೇನೆ. ನೋಡಿ, ಇಲ್ಲೂ ಕೂಡ ಸ್ಲೋಪ್ ಕೊಟ್ ಕೊಟ್ಟಿದ್ದೀನಿ. ಚೆಸ್ಟ್ ಬಂದು ಒಂಬತ್ನಾಲ್ಕು ಮೂವತ್ತಾರು, ಒಂಬತ್ತು ಒಂಬತ್ತು ತೆಗೆದುಕೊತಾ ಇದ್ದೀನಿ. ಕರೆಕ್ಟಾಗಿ ರೆಡಿ ಇರೋದ್ರಿಂದ ಅದು ಒಂಬತ್ತು ಕಾಲು ಅಥವಾ ಒಂಬತ್ತುವರೆಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಕಾಲಿಂಚು ಒಂದು ಕಾಲಿಂಚ್ ತೊಗೊಬೇಕು, ಯಾಕಂದರೆ ನಾವು ಕರೆಕ್ಟಾಗಿ ತೊಗೊಂಡಿದ್ದೀವಿ, ಒಂದು ಸ್ವಲ್ಪ ಎಳೆದಾಗ ಅಷ್ಟಕ್ಕೆ ಬರುತ್ತೆ. ಹಂಗಾಗಿ ಇದು ಬಂದು ನಮ್ಮ ಚೆಸ್ಟ್ ಲೈನ್. ಮೇಲಿನಿಂದ ಸೊಂಟ ಬಂದು ಇಲ್ಲಿಂದ ತಗೊತಾ ಇದ್ದೀನಿ, ಹನ್ನೆರಡು ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ರೆಡಿ ಹನ್ನೆರಡು ಇಂಚ್ಗೆ ಹಾಕಿ ಹಾಕಿರೋದ್ರಿಂದ ಹಾಫ್ ಇಂಚ್ ಬಿಟ್ಬಿಡಿ, ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತಲ್ಲ, ಹನ್ನೆರಡು ಎಲ್ಲಿಗೆ ಬರುತ್ತೋ ಅಲ್ಲಿಗೊಂದು ಲೈನ್ ಹಾಕ್ಕೊಳ್ಳೋಣ. ಮತ್ತು ಇಲ್ಲಿಂದ ಬಂದು ಹಿಪ್ ಲೈನ್ ಬಂದು ಹಿಪ್ ಲೈನ್ ಬಂದು ಹದಿನೈದು ಹನ್ನೆರಡು ಇಂಚು, ಮತ್ತೆ ಹನ್ನೆರಡಕ್ಕೆ ನಾನು ಇಲ್ಲಿ ಹಿಪ್ ಲೈನ್ ಎಲ್ಲಿದೆ ಅಲ್ಲಿಗೆ ಬಂದು ಒಂದು ಲೈನ್ ಹಾಕೋತೀನಿ. ಈ ಥರನೇ ನೀವು ನೀಟಾಗಿ ಲೈನ್ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮೂರು ಲೈನನ್ನು ಹಾಕ್ಕೊಬೇಕಾಗತ್ತೆ ನಾವು. ಒಂದು ಚೆಸ್ಟು, ಒಂದು ಸೊಂಟ ಮತ್ತು ಒಂದು ಹಿಪ್ ಲೈನ್. ಈಗ ಇವೆಲ್ಲವನ್ನು ಕೂಡ ನೀಟಾಗಿ ಇದನ್ನ ಮಾಡ್ಕೊಳ್ಳೋಣ. ಸೊಂಟ ಬಂದು ಏಳುವರೆ, ಏಳುವರೆಗೆ ನಾನಿಲ್ಲಿ ಒಂದು ಏಳುವರೆ ಅಥವಾ ಎಂಟೂವರೆ, ಸಾರಿ ಎಂಟೂವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಹಿಪ್ ಲೈನ್ ಬಂದು ಹದಿನೇಳು ಇಂಚಿದೆ ಫ್ರೆಂಡ್ಸ್, ಹದಿನೇಳು ಅರ್ಧ ಮಾಡ್ಕೊತಿದ್ದೀನಿ ಅಲ್ಲಿ, ಎಂಟೂವರೆ ಅಥವಾ ಒಂಬತ್ತು ಇಂಚಿಗೆ ಮಾಡ್ಕೊತಾ ಇದ್ದೀನಿ. ಹದಿನೈದುವರೆ, ಹಾಫು ಏಳುವರೆನೇ ಫ್ರೆಂಡ್ಸ್, ಏಳುವರೆ ಎಂಟು ಅಥವಾ ಎಂಟು ಇಂಚ್ ತಗೊತೀನಿ. ಈಗ ಇವೆಲ್ಲ ಲೈನ್ಗಳನ್ನು ಸೇರಿಸ್ಬೇಕಾಗುತ್ತೆ. ಈ ಥರ ಸೇರಿಸ್ಕೊಳ್ಳಿ. ಮತ್ತು ಇಲ್ಲಿ ಬಂದು ಒಂದೂವರೆ ಇಂಚ್ಗಷ್ಟೇನೆ ಮಾಡ್ಕೊಳ್ಳೋಣ, ಒಂದೂವರೆ ಇಂಚ್ಗಷ್ಟೇ ಮಾಡ್ಕೊಳ್ಳಿ. ಉದ್ದ ಎಷ್ಟು ಬೇಕಿದೆ ಅಷ್ಟನ್ನು ನೀಟಾಗಿ, ಇಲ್ಲೆಷ್ಟಿದೆಯಾ ಒಂಬತ್ತುವರೆ, ಇಲ್ಲೂ ಕೂಡ ಒಂಬತ್ತುವರೆಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿರಲಿ, ಜಾಸ್ತಿ ಕಡಿಮೆ ಎಲ್ಲ ಬೇಡ.
ಸ್ಟ್ರೈಟ್ ಲೈನ್ ಇರಲಿ, ಮತ್ತು ಇದು ಒಂದು ಇಂಚ್ ಅಷ್ಟೇ ಇರಲಿ. ಏನು ನಾವು ಹಾಕ್ಕೊಂಡಿರ್ತೀವಿ, ಯಾಕಂದರೆ ಜಾಸ್ತಿ ಎಲ್ಲ ಆದರೆ ನಾವು ಫೋಲ್ಡಿಂಗ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದು ಇಂಚ್ ಮಾತ್ರನೇ ಇರಲಿ ಇಲ್ಲಿ ಫೋಲ್ಡಿಂಗಿಗೆ ಅಷ್ಟೇನೆ. ಇಲ್ಲಿ ಇರೋದನ್ನು ನೀವು ಈ ರೀತಿನೇ ಕಟ್ ಮಾಡ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡ್ಕೊತೀನಿ. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಈಗ ನಾವು ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರೆ ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟು ಈಗ ಫ್ರಂಟ್ ಪಾರ್ಟ್ ಕಟಿಂಗನ್ನು ಮಾಡ್ಕೊಳ್ಳೋಣ. ಮತ್ತು ಇಲ್ಲೂ ಕೂಡ ಹಾಫ್ ಇಂಚು ಸ್ಲೋಪನ್ನು ಕೊಡಬೇಕಾಗುತ್ತೆ. ಇದು ಬಂದು ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್. ಈಗ ಇದನ್ನು ನಾವೇನು ಮಾಡಬೇಕಾಗುತ್ತೆ, ಮೇನ್ ಬಟ್ಟೆ ಮೇಲಿಟ್ಟು ಕಟಿಂಗ್ ಮಾಡ್ಕೊಬೇಕಾಗುತ್ತೆ. ನಾನು ತೋಳಿಗೆ ಯಾವುದೇ ಲೈನಿಂಗನ್ನು ಹಾಕ್ತಾ ಇಲ್ಲ. ಈಗ ಮೇನ್ ಬಟ್ಟೆನ ಕ್ಲೀನಾಗಿ ಐರನ್ ಮಾಡ್ಕೊಳ್ಳಿ. ಇದು ನೋಡಿ, ಇಲ್ಲಿ ನೀಟಾಗಿ ನಾನು ಈ ಥರ ಡಿಸೈನ್ ಬಂದಿರೋದ್ರಿಂದ ಮಧ್ಯಕ್ಕೆ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎಡ್ಜು ಕೂಡ ರೆಡಿ ಇದೆ. ಹಂಗಾಗಿ ಎಷ್ಟುದ್ದ ಬರುತ್ತೋ ಅಷ್ಟುದ್ದನ್ನು ಇಟ್ಕೊತಾ ಇದ್ದೀನಿ. ಇದು ಬಂದು ಫಾರ್ಟಿ ಅಂದರೆ ತರ್ಟಿ ಏಯ್ಟ್ ಬೇಕಾಗಿತ್ತು, ಎರಡು ಇಂಚ್ ಜಾಸ್ತಿ ಇದೆ, ಪರವಾಗಿಲ್ಲ, ಅದು ಹಂಗೆ ಇಟ್ಕೊತೀನಿ. ನೋಡಿ, ಈಗ ಇದನ್ನ ಎಲ್ಲಿಗಿದೆಯೋ ಇದ್ರ ಮೇಲೆ ಇಟ್ಟು ಫ್ರಂಟ್ ಪಾರ್ಟನ್ನು ಎರಡು ಇಂಚ್ ಉದ್ದ ಆದ್ರಾಗಲಿ ಉದ್ದ ಲಾಂಗ್ ಕುರ್ತಿ ಥರ ಆಗುತ್ತೆ. ಹಂಗಾಗಿ ಈಗ ಇದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ಫ್ರಂಟ್ ಪಾರ್ಟ್ ಇಟ್ಟು ಇಲ್ಲಿ ಹಾಫ್ ಇಂಚ್ ಬಿಟ್ಟು ನಾನಿಲ್ಲಿ ಕಟ್ ಮಾಡ್ಕೊತೀನಿ. ಇಲ್ಲಿ ನೀಟಾಗಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಹಾಫ್ ಇಂಚ್ ಏನು ಸ್ಲೋಪ್ ಇದೆ ಅದನ್ನು ನೀಟಾಗಿದೆ. ಈಗ ಹೆಂಗಿದೆಯೋ ಹಂಗಂಗೆ ನಾನು ನೀಟಾಗಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಕಟಿಂಗ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಫ್ರಂಟ್ ಪಾರ್ಟನ್ನು ಕಟ್ ಮಾಡಿಕೊಂಡೆ. ಈಗ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಪಾರ್ಟಿಗೆ ನಾನು ಇದು ಮಾಡ್ಕೊಂಡಿದ್ದೀನಿ. ಇಲ್ಲಿ ಫಾರ್ಟಿ ಒನ್ ಇಂಚಸ್ಸನ್ನು ತೆಗೆದುಕೊತೀನಿ, ಯಾಕಂದರೆ ಬ್ಯಾಕ್ ಫ್ರಂಟಲ್ಲಿ ಫಾರ್ಟಿ ಇಂಚಸ್ ಇದೆ. ಇಲ್ಲಿ ನೀಟಾಗಿ ಇಲ್ಲಿ ನೋಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ನಾನು ಕಟ್ ಮಾಡ್ಕೊಂಡೆ, ಸ್ವಲ್ಪ ಎಕ್ಸ್ಟ್ರಾ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮಗೆ ಬೇಕಾಗಿರೋದು forty one inches, ready forty one. ನೋಡಿ, ಈಗ ನಾನು ಬ್ಯಾಕ್ ಪಾರ್ಟು ಕೂಡ ಕಟ್ ಮಾಡಿಕೊಂಡೆ. ಈಗ ಫ್ರಂಟ್ ಪಾರ್ಟನ್ನು ಇದು ಸಾರಿ ತೋಳನ್ನು ಕಟ್ ಮಾಡ್ಕೊಳ್ಳೋಣ. ತೋಳಿಗೆ ನಾನು ಇದರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತ್ರೀ ಫೋರ್ತ್ ಇಟ್ಕೊಬೇಕಾಗುತ್ತೆ. ಮತ್ತು ಇದಕ್ಕೆ ಏನಪ್ಪ ಅಂತಂದರೆ, ಇದಕ್ಕೆ ಸ್ಲೀವ್ಗೆ ಒಂದು ಸಿಂಪಲ್ ಡಿಸೈನ್ ಮಾಡ್ತೀನಿ ಫ್ರೆಂಡ್ಸ್. ಯಾ ಏನಂತಂದರೆ ಪ್ಯಾಂಟಲ್ಲೂ ಕೂಡ ಇವರು ಇದನ್ನು ಮಾಡೋಕ್ಕೆ ಹೇಳಿದ್ದಾರೆ, ಏನನ್ನ ಟಾಪನ್ನೇ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಪ್ಯಾಂಟ್ ಬಂದು ಈ ಕಲರ್ ಇದೆ, ಹಂಗಾಗಿ ಆ ಪಾರ್ಟಿಗೆ ಟಾಪ್ ಹೊಲಿಬೇಕಾದ್ರೆ ಈ ಏನು ಮಿಕ್ಕಿದೆಯೋ ಇದನ್ನು ನಾನೇನು ಮಾಡ್ತೀನಿ, ಮಿಕ್ಸ್ ಮ್ಯಾಚ್ ಮಾಡ್ತೀನಿ. ಇದು ಇನ್ನೊಂದು ಪ್ಯಾಂಟ್ ಪೀಸನ್ನು ಹರ್ಕೊಂಡಿದ್ದೀನಿ. ಇದರಲ್ಲಿ ನಾನು ಸ್ಲೀವ್ಗೆ ಎರಡು ಲೇಯರ್ ಇದೆ ನೋಡ್ತಾ ಇರ್ಬೋದು. ಸ್ಲೀವ್ಗೆ ಡಿಸೈನ್ ಮಾಡ್ತೀನಿ, ಅವಾಗ ತುಂಬ ಚೆನ್ನಾಗಿರುತ್ತೆ. ನೆಕ್ಕಿಗೂ ಕೂಡ ಬಂದಿದೆಯಲ್ವ, ಹಂಗಾಗಿ ಈಗ ನೀಟಾಗಿ ಫೋಲ್ಡಿಂಗ್ ಮಾಡ್ಕೊತೀನಿ. ಇಲ್ಲಿ ಒಂದು ಲೈನ್ ಎಳ್ಕೊತೀನಿ.
ಇಲ್ಲಿಂದ ಮೂರು ಇಂಚ್ಗೆ ಡೌನಿಂಗನ್ನು ಹಾಕ್ತಾ ಇದ್ದೀನಿ. ನೋಡಿ, ಹದಿನಾರು ಇಂಚಿದೆ ಇಲ್ಲಿ, ಹದಿನಾರು ಇಂಚು. ಇದು ಮತ್ತೆ ಡಿಸೈನ್ ಮಾಡ್ತೀನಲ್ಲ ಅವಾಗಿನ ಸ್ವಲ್ಪ ಸೇರ್ಕೊಳ್ಳುತ್ತೆ, ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಲ್ಲ ಅದಕ್ಕೆ, ಹಂಗಾಗಿ ಹದಿನಾರು ಇಂಚ್ ಇಲ್ಲಿ ಏನಿದೆಯೋ ಎಷ್ಟನ್ನೇ ತೆಗೆದುಕೊತಾ ಇದ್ದೀನಿ. ಇಲ್ಲಿಂದ ಮೂರು ಇಂಚಿಗೆ ಮತ್ತು ಇಲ್ಲಿ ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ಅಷ್ಟನ್ನು ಹಾಕ್ಕೊಳ್ಳೋಣ. ತುಂಬ ಈಸಿಯಾಗಿ ಡ್ರೆಸ್ ಕಟ್ಟಿಂಗನ್ನು ನೀವು ಕಲಿಬಹುದು. ಎಷ್ಟಿದೆಯೋ ಅಷ್ಟನ್ನು ನೋಡ್ಕೊಳ್ಳಿ. ಏಳು ಇಂಚಿದೆ, ಏಳು ಇಂಚ್ ಎಲ್ಲಿಗೆ ಬರ್ತೀಯೋ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ನೋಡಿ, ಈ ಥರ ಒಂದು ನೀಟಾಗಿ ಶೇಪ್ ಕೊಟ್ಕೊಳ್ಳಿ. ತೋಳಿನ ಮುಂಭಾಗವನ್ನು ನೋಡ್ಕೊಳ್ಳೋಣ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ತೋಳಿನ ಕಟಿಂಗ್ ಸಹ ನಾನು ಮಾಡಿಕೊಂಡೆ. ನೀಟಾಗಿ ನೀವೇನೇ ಸ್ಟಿಚ್ ಮಾಡಿದ್ರು ನೀಟಾಗಿ ಇದನ್ನು ಮಾಡ್ಕೊಳ್ಳಿ. ಇಲ್ಲಿ ನಾನು ಶೇಪನ್ನು ತುಂಬ ಜಾಸ್ತಿ ಎಲ್ಲ ಏನು ಬೇಡ, ಸ್ವಲ್ಪನೇ ಕಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಸ್ವಲ್ಪ ಲೂಸಿಂಗ್ ಇದ್ರೂ ನಡೆಯುತ್ತೆ ಇದು. ನೋಡಿ ನೋಡಿ ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಬ್ಲೌಸ್ ತೋಳು ಕಟಿಂಗ್ ಆಯಿತು. ಇಲ್ಲಿ ನಾನು ಕ್ಯಾನ್ವಾಸನ್ನು ಡೈರೆಕ್ಟಾಗಿ ಸ್ಟಿಚ್ ಮಾಡೋದನ್ನ ನೆಕ್ಕಿಗೆ ಯಾವ ರೀತಿ ಬ್ಯಾಕಿಗೆ ಫ್ರಂಟಿಗೆ ಕ್ಯಾನ್ವಾಸನ್ನು ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊಂಡು ಯಾವ ರೀತಿ ಡೈರೆಕ್ಟ್ ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. Thank you friends.